ನೀವು ಅಂದುಕೊಂಡ ಕಾರ್ಯ ಮುಗಿಸ್ಬೇಕಾದ್ರೆ ನಿಮ್ಮ ಕುಡಿತವನ್ನು ನಿಲ್ಲಿಸಬೇಕು.
ಆ ಒಂಟಿ ಮನೆಯ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡುವವರೆಗೂ ನನಗೆ ನೆಮ್ಮದಿ ಇಲ್ಲ. ಆ ವಿಜಯೇಂದ್ರನನ್ನು ಅಪಮಾನಕ್ಕೀಡು ಮಾಡಿದಾಗಲೇ ನನಗೆ ಶಾಂತಿ. ಅಲ್ಲಿಯವರೆಗೂ ನನ್ನ ಮನಸ್ಸು ಸೇಡೆಂಬ ದಾವಾಗ್ನಿಯಿಂದ ಕುದಿಯುತ್ತಲೇ ಇರುತ್ತದೆ.
Don't worry daddy. ಆ ವಿಜೇಂದ್ರನ ಒಂಟಿ ಮನೆತನ ಹಾಳು ಮಾಡುವುದಕ್ಕಾಗಿ ಈ ಕಿಶೋರನ ಬತ್ತಳಿಕೆಯಲ್ಲಿ ಒಂದು ಬ್ರಹ್ಮಾಸ್ತ್ರ ಪತ್ರವಾಗಿ ನೆಲೆಯೂರಿದೆ. ಆ ಬ್ರಹ್ಮಾಸ್ತ್ರವನ್ನೇ ಬಳಸಿಕೊಂಡು ಈಗ ನಿಮ್ಮ ಮಾತನ್ನು ಧಿಕ್ಕರಿಸಿ ಹೋದ್ರಲ್ಲ ಸುಧಾಕರ, ಆ ಸುಧಾಕರನ ಮನೆಯಿಂದ ಹೊರಹಾಕಲು ಬಿಡಲಾರ ಈ ನಿಮ್ಮ ಕುಲಪುತ್ರ.
ಕಿಶೋರ್, ನೀನೇನ್ ಹೇಳ್ತಿರುವೆ? ಆ ಒಂಟಿ ಮನೆತನದ ಸೊಲ್ಲಡಗಿಸುವ ಬ್ರಹ್ಮಾಸ್ತ್ರ ನಿನ್ನ ಬಳಿ ಇದೆಯೇ? ಅದಾವ ಅಸ್ತ್ರ, ಅದಾವ ಅಸ್ತ್ರ ನಿನ್ನ ಬಳಿ ಇರುವುದು?
ಡ್ಯಾಡಿ, ಎದುರಾಳಿಗೆ ಎದುರು ನಿಂತು ಗೆಲ್ಲುವ ಅಸ್ತ್ರವಲ್ಲ, ವೈರಿ ಎದೆಗೆ ಗುಂಡಿಟ್ಟು ಕೊಲ್ಲುವ ಅಸ್ತ್ರವೂ ಅಲ್ಲ. ಅದು.